ಇವನೇನ್ ಮಾಡ್ತಾ ಇದ್ದಾನೆ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಎಲ್ಲಿ ಪಾರ್ಕಿಗೆ ಹೋಗೋಣ? ಈಗ ಹೋದ ತಕ್ಷಣ ಆಮೇಲೆ ಅಡುಗೆ ಮಾಡು. ಆಮೇಲೆ ಹೋಗ್ಬೇಡ ಪಾರ್ಕಿಗೆ, ಓಕೆನಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
Hello guys, welcome back to my channel. ಇದು ನಾನು ನಿಮ್ಮ Jyothi CDA. So ಇವತ್ತು ಸಂಡೇ ಮಾರ್ನಿಂಗ್ ಟಿಫನ್ ಮಾಡೋಣ ಅಂತ ಆಶಾ ಕಾಫಿ ಕಟ್ಟೆಗೆ ಹೋಗ್ತಾ ಉಂಟು. ಇದು ಬಂದ್ಬಿಟ್ಟು ನನ್ನ ತಂಗಿ, ನನ್ನ ಅಕ್ಕನ ಮಗಳು ನೇಹಾ ಅಂತ.
ಗಾಯ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಉಂಟು, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡಿಬಿಡಿ ಗೈಸ್, ಫುಲ್ ವೀಡಿಯೋ ನೋಡಿ. ಬನ್ನಿ ಟಿಫನ್ ಮಾಡ್ಕೊಬರೋಣ. ಅಲ್ಲಿ ಮಸಾಲೆ ದೋಸೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಟಿಫನ್ ಎಲ್ಲನೂ ಚೆನ್ನಾಗಿರುತ್ತೆ, ಬಟ್ ನಮ್ಮ ಫೇವ್ರೇಟ್ ಬಂದ್ಬಿಟ್ಟು ಮಸಾಲೆ ದೋಸೆ. ಸೊ ಎಲ್ಲರೂ ಅದನ್ನೇ ತೊಗೊಂಡ್ವಿ. ನೋಡಿ, ಅವ್ನಿಗೆ ಆರ್ಯನ್ಗೆ ಯಾರಾದರೂ ತುಂಬ ಇಷ್ಟ ಆಗ್ಬಿಟ್ರೆ ಅವ್ರ ಜೊತೆ ಈಗೆಲ್ಲ ಮುದ್ದು ಮಾಡ್ಕೊಂಡಿರ್ತಾನೆ.
ಸೊ ಫ್ರೆಂಡ್ಸ್, ಟಿಫನ್ ಮಾಡ್ಕೊಂಡು ಬಂದ್ವಿ. ಇವಾಗ ಸ್ವಲ್ಪ ಮನೆ ದಿನಸಿ ಸಾಮಾನು ಬೇಕಿತ್ತು. ಸೊ ಎಪಿಎಂಸಿ ಹತ್ರ ಹೊರಟಿದ್ವಿ. ರೇಟಲ್ಲಿ ಕಂಪೇರ್ ಮಾಡಿದ್ರೆ ಕಡಿಮೆ ಇರುತ್ತೆ. ಸೊ ನೋಡ್ಕೊಬರೋಣ ಬನ್ನಿ. ಎಲ್ಲಿ ಹೋಗ್ತಾ ಉಂಟಪ್ಪ ಇವಾಗ? ಎಲ್ಲಿ ಹೋಗ್ತಾ ಉಂಟು ನಾವು? ಪಾರ್ಕಿಗೆಲ್ಲ ಮಗ್ನೆ, ಎಪಿಎಂಸಿಗೆ ದಿನಸಿ ಸಾಮಾನು ತಗೊಬರ್ಲಿಕ್ಕೆ ಹೋಗ್ತಿರೋದು. ಎಲ್ಲಿ ಪಾರ್ಕಿಗೆ ಹೋಗೋಣ? ಈಗ ಹೋದ ತಕ್ಷಣ ಆಮೇಲೆ ಅಡುಗೆ ಮಾಡು. ಆಮೇಲೆ ಹೋಗ್ಬೇಡ ಪಾರ್ಕಿಗೆ, ಓಕೆನಾ? ಮತ್ತೆ
ಗಾಯ್ಸ್, ನಾವಿಲ್ಲಿ ಸುಮ್ಮನಹಳ್ಳಿ ಹತ್ರ ಇರೋ ಎಪಿಎಂಸಿ ಮಾರ್ಕೆಟ್ ಹತ್ರ ಬಂದ್ವಿ. ನಾವು ಮುಂಚೆ ಡಿಮಾರ್ಟಲ್ಲಿ ಪರ್ಚೇಸ್ ಮಾಡ್ತಿದ್ವಿ, ಬಟ್ ಅಲ್ಲಿಗೂ ಇಲ್ಲಿಗೂ ನಮಗೆ ರೇಟ್ ಸ್ವಲ್ಪ ಡಿಫ್ರೆನ್ಸ್ ಅನ್ನಿಸ್ತು. ಸೊ ಇಲ್ಲೇ ಪರವಾಗಿಲ್ಲ ಅನ್ನಿಸ್ತು, ಅವಾಗಿಂದ ಇಲ್ಲೇ ಬರ್ತೀವಿ ನೋಡಿ. ಮತ್ತು ಗಾಯ್ಸ್, ಇಲ್ಲೆಲ್ಲ ಪ್ರಾಡಕ್ಟ್ಗಳು ಕೂಡ MRP ಮೇಲೆ 20 ರುಪೀಸ್ 30 ರುಪೀಸ್ ಕಡಿಮೆ ಇರುತ್ತೆ, ಡಿಪೆಂಡ್ಸ್ ಆನ್ ಪ್ರಾಡಕ್ಟು. ಬೇರೆ ಕಡೆ ಎಲ್ಲ ಹೋಲ್ಸೇಲ್ ಅಂಗಡಿ ಮತ್ತು ಡಿಮಾರ್ಟಿಗೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲೇ ಬೆಸ್ಟ್ ಅನ್ನಿಸ್ತು ನನಗೆ. ಮತ್ತು ಅಕ್ಕಿಗಳು ಅಷ್ಟೇ, ಅಕ್ಕಿ ಚೀಲಗಳು ಆಚೆಗೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಕಡಿಮೆ ಇರುತ್ತೆ. ತುಂಬ ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಲ್ಲಿಗೂ ಇಲ್ಲಿಗೂ ಎಲ್ಲ. ಮತ್ತು ಡಿಫ್ರೆಂಟ್ ಟೈಪ್ಸ್ ಆಫ್ ದಾಲ್ಸ್ ಎಲ್ಲ ಇತ್ತು ಇಲ್ಲಿ. ಎಲ್ಲ ಊರುಗಳಿಂದ ಎಲ್ಲಿ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಲ್ಲಿಂದ ತರ್ಸ್ಕೊತಾರಂತೆ, ಅವ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಒಂದ್ಸಲ ವಿಸಿಟ್ ಮಾಡಿ ನೋಡಿ ಗೈಸ್, ಚೆನ್ನಾಗಿತ್ತು ಇಲ್ಲಿ ಎಲ್ಲ ಪ್ರಾಡಕ್ಟ್ಗಳೆಲ್ಲನೂ. ಯಾವುದೂ ಚೆನ್ನಾಗಿಲ್ಲ, ಕಳಪೆ ಅನ್ನೋದು ಯಾವುದೂ ಇಲ್ಲ, ಎಲ್ಲ ಚೆನ್ನಾಗೇ ಇತ್ತು.
ಫ್ರೆಂಡ್ಸ್, ಫೈನಲಿ ನಮ್ಮ ಶಾಪಿಂಗ್ ಮುಗೀತು. ನನ್ನ ಮಗನು ಕೈಗೆ ಸಿಕ್ಕಿದ್ರೆ ತೊಗೊಂಬಂದು ಬಿಲ್ ಮಾಡಿಸ್ತಾ. ಅದಕ್ಕೆ ಗುರು ಮಕ್ಕಳು ಕರ್ಕೊಂಡು ಶಾಪಿಂಗ್ ಹೋಗ್ಬಾರ್ದು. ಅದಕ್ಕೆ ನಮ್ಮ ದೊಡ್ಡವ್ರನ್ನ ಗಾದೆ ಹೇಳ್ತಾರೆ ನೋಡಿ, ಗಂಡನ ಕರ್ಕೊಂಡು ಮದುವೆಗೆ ಹೋಗ್ಬೇಡ, ಮಕ್ಳನ್ನ ಕರ್ಕೊಂಡು ಜಾತ್ರೆಗೆ ಹೋಗ್ಬೇಡ ಅಂತ. ಎಂತಕ್ಕಂದರೆ ಗಂಡಂದ್ರೆ ಹೆಂಗೆ ಹೇಳಿ, ಫಂಕ್ಷನ್ಗೆ ಹೋದಾಗ ಊಟ ಆದ ತಕ್ಷಣ ಒಂದು ನಿಮಿಷ ಕೂರಲ್ಲ, ನಡಿ ನಡಿ ಹೋಗೋಣ ಅಂತ ಅರ್ಜೆಂಟ್ ಮಾಡ್ತಾರೆ. ಅದೇ ಮಕ್ಳನ್ನ ಕರ್ಕೊಂಡು ಜಾತ್ರೆಗೆ ಹೋದರೆ ಅಲ್ಲೇ ನಮ್ಮನ್ನು ತಗಡಿಲಾಕಿ ತೂಗ್ ಬಂದುಬಿಡ್ತಾರೆ. ಅದಕ್ಕೆ ನಮ್ಮ ದೊಡ್ಡವ್ರಿಗೆ ಗಾದೆಗಳನ್ನ ಮಾಡಿರೋದು ನೋಡಿ. ಎಲ್ಲ ಗಾದೆಗಳಿಂದ ಒಂದೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅವ್ರಿಗೆ, ಅದಕ್ಕೆ ಅದಕ್ಕೆ ತಕ್ಕಂಗೆ ಗಾದೆ ಕಟ್ತಾರೆ. ಸೊ ದಿನಸೆಲ್ಲ ತಗೊಂಡು ಹೊರಟ್ವಿ. ನಮ್ಮ ಮುಂದಿನ ನಿಲ್ದಾಣ ನಮ್ಮನೆ.
ಮೇಲೆ ಮೇಲೆ.
ನೋಡಿ, ಮಾಲ್ಗಳಿಗೆ ಹೋದರೆ ಅಲ್ಲಿ ಬ್ಯಾಗಿಗೆ ಕೂಡ ನಾವೇ ಅಮೌಂಟ್ ಕೊಟ್ಟು ನಾವೇ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಬರಬೇಕು. ಬಟ್ ಇಲ್ಲಿ ಪಾಪ ಅವರೇ ಎಲ್ಲ ನೀಟಾಗಿ ನೋಡಿ, ಎಲ್ಲ ಪ್ರಾಡಕ್ಟ್ ಉಂಟಾ ಅಂತ ಒಂದ್ಸರಿ ಲಾಸ್ಟ್ ಕ್ರಾಸ್ ಚೆಕ್ ಮಾಡಿ ನಮಗೆ ಬ್ಯಾಗಲ್ಲೆಲ್ಲ ಅವರೇ ಹಾಕಿ ಪ್ಯಾಕ್ ಮಾಡಿ ನಮ್ಮ ಕಾರಲ್ಲಿ ಇಟ್ಬಿಟ್ಟು ಕೊಟ್ಟರು. ಮತ್ತು ಮಾರ್ನಿಂಗಿಂದ ನನ್ನ ಮಗನ ಒಂದೇ ಹಠ ಆಗಿತ್ತು, ಪಾರ್ಕಿಗೆ ಹೋಗೋಣ ಅಂತ. ಸಂಡೇ ಅಲ್ವಾ, ಕರ್ಕೊಂಡು ಹೋಗೋಣ ಅಂತ ಪಾರ್ಕ್ ಹತ್ರ ಹೊರಟ್ವಿ.
ನೀವು ಬರಲ್ಲ.
APMCಯಿಂದ ಬಂದ್ವಿ. ನಾವು ಊಟ ಮಾಡಲಿಲ್ಲ, ಬೆಳಗ್ಗೆ ನಮ್ಮದು ಟಿಫನ್ ಲೇಟ್ ಆಗಿತ್ತು, ಡೈಜೆಷನ್ ಆಗಿರಲಿಲ್ಲ. ಸೊ ಲಂಚ್ ಬಂದ್ ಮಾಡ್ಕೊಳ್ಳೋಣ ಅಂತ ಪಾರ್ಕ್ ಹತ್ರ ಹೊರಟ್ವಿ. ಸೊ ನೋಡಿ, ಪಾರ್ಕ್ ಹತ್ರ ಬಂದ್ವಿ. ಹೆಂಗೋ ಬರೋದು ಬಂದುಂಟು, ಒಂದೆರಡು ರೀಲ್ಸ್ ಮಾಡ್ಕೊಂಡು ಹೋಗೋಣ ಹಾಗೆ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟಲ್ಲಿ ಮಕ್ಳಿಗೆಲ್ಲ ಟಾಯ್ಸ್ ಹಾಕುಂಟು ಇಂಡೋರು ಪಾರ್ಕ್ ಎಂಟ್ರೆನ್ಸಲ್ಲಿ, ಅಲ್ಲಿ ಆಟ ಆಡಿಸ್ಕೊಂಡು ಆಮೇಲೆ ಈ ಕಡೆ ಬಂದ್ವಿ ನಾವು, ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂತ. ಮತ್ತೆ ಸ್ವಲ್ಪ ಹೊತ್ತಾಯಿತು. ಸಂಜೆ ಆಗ್ತಾ ಇದ್ದಂಗೆ ನಮಗೆಲ್ಲ ಹೊಟ್ಟೆ ಹಸಿವು ಶುರುವಾಯಿತು. ಅಲ್ಲೇ ಪಕ್ಕದ ಚಾಟ್ ಸೆಂಟರ್ ಇತ್ತು, ಅಲ್ಲಿ ಹೋಗಿ ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಡ್ವಿ. ಮತ್ತೆ ರಿಟರ್ನ್ ಬಂದ್ವಿ. ಪಾರ್ಕ್ ಹತ್ರ ಸ್ವಲ್ಪ ಹೊತ್ತಿದ್ದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ, ಮನೆಗೆ ಹೋದರೆ ಮತ್ತೆ ಇನ್ನೇನು, ಮತ್ತೆ ನಾಳೆಯಿಂದ ಸ್ಕೂಲಲ್ಲ ಅವನಿಗೆ ಅಂತ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಪಪ್ಪಾಗೆ ಹೇಳ್ಬೇಡ. ಸೊ ಗಾಯ್ಸ್, ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ friends. Bye, thanks for watching.
ಮತ್ತು ಇದು ನೋಡಿ, ಝನ್ ಪಾರ್ಕಿಂದ ಡೌನಿಗೆ ಬಂದರೆ ಲೆಫ್ಟ್ ಸೈಡಲ್ಲಿ ಒಂದು ವೈಟ್ ಕಲರ್ ಮನೆ ಕಾಣಿಸುತ್ತೆ. ಯಾರಿಗಾದ್ರೂ ಬಂದಾಗ ಅಡ್ರೆಸ್ ಗೊತ್ತಾಗಿಲ್ಲ ಅಂತಂದರೆ ಈ ಮನೆ ಹೆಸರು ಹೇಳಿದ್ರೆ ಸಾಕು, ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ. ಸೊ ಯಾರೆಲ್ಲ ನಮ್ಮ ಸರೌಂಡಿಂಗ್ ಉಂಟು, ಯಾರಿಗೆಲ್ಲ ಈ ಮನೆ ಬಗ್ಗೆ ಗೊತ್ತು, ಈ ಮನೆ ಹೆಸರೇನು ಗೊತ್ತಿದ್ದವರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ guys. Thank you so much for watching. Bye.